A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ತಾಲೂಕುಗಳಾಯ್ತು, ಮಟ್ಟಗಳಾಯ್ತು, ಜಿಲ್ಲಾ ಮಟ್ಟಗಳಾಯ್ತು, ಪಂಚಾಯತಿ ಎಲ್ಲಾ ಕಡೆ ಒಂದೊಂದು ಟೀಮ್ ನಮ್ಮ ಸದಸ್ಯ ಬರ್ಲಾಕತ್ತಾರ. ಇವತ್ತಂದ್ರ ಅಶೋಕ್ ಶಿಂದೆ ಅದು ಅದನ್ನೂ ಒಂದು ದೊಡ್ಡ ವ್ಯಕ್ತಿ. ಅವ್ರ ಅಣ್ಣ ಕೂಡ ಅದ ಭಾಳ. ಅವರು ಶರಣು ಶಿಂದೆ ಅಂತ ಒಂದು ದೊಡ್ಡ ಮುಕ್ತಿ ವ್ಯಕ್ತಿ, ಸಿಂದಗಿ ತಾಲೂಕದಾಗೆ ಅವ್ರ ಹೆಸರೈತಿ. ಈಗ ಅಶೋಕ್ ಶಿಂದೆ ಅವರಿಗೆ ತಂದೀನಿ ನಾನು. ಏನಪ್ಪಾ ಅಂದ್ರೆ ಸಿಂದಗಿದಾಗ ಒಂದು ಬಂದನ್ನ ಹುಲಿ ಆ ಅಶೋಕ್ ಶಿಂದೆ ಇಂಥ ಕೆಲಸ ಮಾಡಿಕೊಡ್ತಾನ. ನಾನು ನಮ್ಮ ಶಬ್ಬೀರ್ ಸರ್ ನನ್ನ ಭಾವನೆ ಕೊಡ್ತೀನಿ. ಅಶೋಕ್ ಶಿಂದೆ ಒಂದು ಟೀಮ್ ರೆಡಿ ಮಾಡಿ ಆ ಸಿಂದಗಿದಾಗ ಏನ್ ಅಶೋಕ್ ಶಿಂದೆ ಅನ್ನೋದು ತೋರಿಸ್ತಾನ ಅಂತ ನನ್ನ ಆತ್ಮದಿಂದ ನಾ ಹೇಳ್ತೀನಿ. ಅದು ಅಶೋಕ್ ಶಿಂದೆ ಅವರಿಗೆ. ಇದೇ ರೀತಿಯಾಗಿ ಅಶ್ಫಾಕ್ ಸರ್ ಕೊಟ್ಟಾರ ಬಿಜಾಪುರ ಸಿಟಿ ಅವರಿಗೆ. ಅವರು ಹೋಗಿ ಅವ್ರ ಅಶ್ಫಾಕ್ ಸರ್ನು ಕೆಲಸ ಮಾಡಬೇಕು. ಅಶ್ಫಾಕ್ ಸರ್ನು ಇದು ಮಾಡ್ತಾರ ಒಂದ್ ಹೆಮ್ಮೆ ಅವ್ರಿಗೂ ತಂದಾರ. ಅಶ್ಫಾಕ್ ಸರ್ನು ಈಗ ಮುಂದ ಒಂದು ಟೀಮ್ ರೆಡಿ ಮಾಡಿ, ಅವ್ರು ಒಂದ್ ಟೀಮ್ ರೆಡಿ ಮಾಡಿ ಅವರು ಒಂದ್ ಮಾಡಿ ತೋರಿಸ್ಬೇಕು. ಸಿಟಿದಾಗ ಅಂತ ಮಾಡ್ಯಾರಪ್ಪ, ನಾನು ಒಂದ್ ಮಾಡಿ ತೋರಿಸ್ತೀನಿ ಅಂತ ಎಲ್ಲಾರು ಮಾಡಿ ತೋರಿಸ್ಬೇಕಂತ ನಮ್ದು ASIC team ಹಿಂಗ್ ರೆಡಿ ಆಗ್ಲಾಗತ್ತ ಸರ. ಈಗ ಎಲ್ಲಾರು ASIC ಏನಪ್ಪ ಅನ್ನೋದು ಒಂದು ತಾಜುಬಾಗ್ಯದ. ಮುಂಜಾನೆ ಎದ್ದು ಎದ್ದೆ ನಾವೇ ಕಾಳಾಗತ್ತೆ ಮೊಬೈಲ್ದಾಗ, ಸಂಜೆಗೂ ನಾವೇ ಕಾಳಾಗತ್ತೇವ್. ಮಂದಿ ಕೇಳಾಕತ್ತಾರ AICC ಏನ್ ಮಾಡಾಕತ್ತಿರತ್ತ. ನಮ್ದು ಏನೈತಿ, ನಮ್ ಶಬ್ಬೀರ್ ಸರ್ ಒಂದೇ ಆರ್ಡರ್ ಐತಿ, ಯಾವಾಗ ಬಿಜಾಪುರದಾಗ MP Congress ಆಗತ್ತಲ್ಲ ನಾವು AICC ಮಕ್ಕಳ AICC MP ನಮ್ದು ಆದ್ಮೇಲೆ ನಾವು AICC ಟೀಮ್ದವ್ರು ಏನಾದ್ರ ಅಂದ್ರೆ ಶಬ್ಬೀರ್ ಸರ್ಗೆ ಹೋಗಿ ಗಾಂಧಿ ಸರ್ಕಲ್ದಾಗ ನಿಂದ್ರಿಸಿ ತೋರಿಸ್ತೇವೆ. ಶಬ್ಬೀರ್ ಸರ್ ಏನಾದ್ರೆ ಅವಾಗ ನಾವು ಮಾತಿ ಹೇಳಿ ತೋರಿಸ್ತೀನಿ ಎಲ್ಲರಿಗೆ. ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
तरफ से हमारे सिंदगी ब्लॉक अध्यक्ष श्री अशोक शिंदे साहब को मैं मुबारकबाद देता हूँ। और इसी तरह बीजापुर सिटी ब्लॉक कार्यदर्शी अल्ताफ व्यापारी साहब को भी मैं बहुत बहुत मुबारकबाद देता हूँ। और आने वाले दिनों में वो अपनी सूझबूझ के साथ काम करेंगे, ये उम्मीद करता हूँ। और मैं अपनी दो बात खत्म करता हूँ।